ರೀ,
ಏನು?
ನಿಮ್ಮ ಜೊತೆ ಮಾತಾಡಬೇಕು, ಬನ್ನಿ.
ಎಲ್ಲಿಗೆ ಬರ ನಾನು? ಎಲ್ಲಿಗೆ ಬರ ನೀನು ಕುಟ್ಟೇನು ಮಾತು ನನಗೆ? ಸರಿಯಾಗಿ ಇಳಿಸ್ಬಿಡ್ತೀನಿ ನನ್ನ ಮಾತ್ರ, ಸುಮ್ಮನೆ ಹೊಂಟೋಗು.
ಯಾಕಂಗಂದಿರಿ? ನಾನು ಏನು ಮಾಡಿದನು ಮಂತದ ಹಾಂ ಇಳ್ಸಂತದ್ ನಾನು ಏನು ಮಾಡಿದನು?
ಏನು ಮಾಡಿಲ್ಲ ನೀನು, ನಿನ್ ಕುಟ್ಟು ನನಗೆ ಮಾತಾಡೋಕೆ ಇಷ್ಟ ಇಲ್ಲ, ಸುಮ್ಮನೆ ಹೋಗು ನೀನು.
ಯಾಕೆ? ನಾನೇ ನಿನ್ನಂಗೆ ಇನ್ನೊಂದು ಮದುವೆ ಆಗಿದ್ದಾನ? ನಾನೇನು ತಪ್ಪು ಮಾಡಿದನು? ನೀನಾರು ತಪ್ಪು ಮಾಡಿದ್ದೀಯೇ? ನಾನೇನು ತಪ್ಪು ಮಾಡಿದಾನು ಹೇಳು.
ಹ್ಞೂ, ನಾನು ಅದನ್ನೇ ಹೇಳ್ತಿರೋದು, ನೀನು ಏನು ತಪ್ಪು ಮಾಡಿಲ್ಲ, ನಾನೇ ತಪ್ಪು ಮಾಡಿರೋದಕ್ಕಂದು ನಡಿ.
ಅಲ್ಲಕನ್ರಿ, ಇಷ್ಟು ಬೇಡವಾಗ್ಬಿಟ್ವ ನಾವು. ಯಾಕ್ರಿ ಹಿಂಗೆ ಆಡ್ತಾ ಇದ್ದೀರಿ ನೀವು? ಕೈಗೂ ಸಿಗ್ದಾನೆ ನೀವು. ನಾನು ಏನನ್ನೇ ಮೋಸ ಮಾಡಿದೆ ನಿಮಗೆ? ಏನು ಮಾಡ್ಬಾರ್ದು ತಪ್ಪು ಮಾಡಿದೆ ನಾನು? ಸಾಲದವ್ರಿಗೆ ಎದ್ರುಕೊಂಡು ಒಂದು ಎರಡು ತಿಂಗಳು ಹೋಗಿದ್ದೆ, ಅಷ್ಟು ಮಾತ್ರಕ್ಕೆ ನಾನೇನು ನಿಮ್ಗೆ ಬಿಟ್ಬಿಡ್ತೀನಿ ಅಂತ ಹೇಳಿದ್ನಾ? ಬರೋ ಹೊತ್ತಿಗೆ ಇನ್ನೊಂದು ಮದುವೆ ಮಾಡ್ಕೊಂಡಿದ್ದೀರಿ, ನನ್ಗನ್ನೇ ಮೋಸ ಮಾಡಿದ್ದೀರಿ. ನಾನು ಎಷ್ಟು ತೋರಿಸ್ತಿದ್ದೆ ನಿಮ್ಮ ಕೊಟ್ಟು ವನವಾಸ ಹತ್ತಿದೆ ನೋಡಿ. ಇವತ್ತು ನೀವು ಹೆಂಗೆ ನನ್ನ ಬೇಕಾ ಬಿಟ್ಟು ಹೆಂಗೆ ನೋಡ್ತೀರಿ ಅಂತ. ಅವತ್ತಿನ ನಾನು ಕಷ್ಟಪಟ್ಟಿತ್ತಿಲ್ವಾ? ಅವತ್ತಿನ ಕಷ್ಟಪಡಕ್ಕೆ ನಾನು ಬೇಕಾಗಿತ್ತು, ಇವಾಗ ಸುಖ ಪಡಕ್ಕೆ ಅವಳ ಅವಳ ಹೇಳು.
ನೋಡಿ ಕಮಲಿ, ಒಳ್ಳೆ ಮಾತಲ್ಲಿ ಹೇಳ್ತಾವ್ನಿ, ಸುಮ್ಮನೆ ನನಗೆ ಕೋಪ ಹತ್ತಿಸ್ಬಿಟ್ರೆ ನಾನಂತೂ ಕೆಟ್ಟ ಮನ್ಸ ನಾನು. ಒಳ್ಳೆ ಮಾತ ನಾನು ಹೇಳ್ತಾವ್ ತಾನೆ, ಬಾಯಿ ಮುಚ್ಕೊ ಹೊಂಟೋಗ್ಬಿಟ್ರೆ ನಿನಗೆ ಒಳ್ಳೇದು ಇಲ್ವಾ? ಮಾತ್ರ ಸುಮ್ಮನೆ ಉಗ್ಗಿಸ್ಕೊ ಹೊಂಟೋಯ್ತೀನಿ ನೀನು, ಹೇಳ್ತೀನಿ ಕೇಳು. ನನಗೆ ಭಾಳ ಕೋಪ ಹತ್ತಿಸ್ತಾ ಇದೀಯ ನೀನು. ನಿನ್ನ ಬುದ್ಧಿ ಏನನ್ನು ನೋಡಿ ಸಾಕಾಗಿರೋದಕ್ಕೆ ನಾನು ಸುಮ್ಮನೆ ಹೇಳ್ತಾ ಇರೋದು, ಒಳ್ಳೆ ಮಾತಲ್ಲಿ ಹೇಳ್ತಾವ್ನಿ. ಸುಮ್ಮನೆ ನಾನು ಕೆಟ್ಟವನಾಗಿ ಮಾಡಬೇಡ ನೀನು, ಸರಿಯಾ? ನಿನ್ನ ಮುಖ ನೋಡೋಕ್ಕೂ ನನಗೆ ಇಷ್ಟ ಇಲ್ಲ, ಸುಮ್ಮನೆ ಕಡ್ದು ಹೋಗು, ಜಾಸ್ತಿ ಮಾತಾಡಬೇಡ, ಇಲ್ಲಿ ನಿಂತ್ಕೊಂಡು ಜನ ಜನಗಳು ನೋಡ್ಕೊಂಡು ನಗಿತಾರೆ. ಒಳ್ಳೆ ಮಾತಲ್ಲಿ ಹೇಳ್ತಾವ್ನಿ, ಹೊಂಟೋಗು ಇಲ್ಲಿಂದ.
ನೋಡ್ಲಿ ಬಿಡಿ. ಅಲ್ಲ, ನಾನು ಬೇರೆ ಒಳ ನಿಮ್ಮ ಎತ್ತಿ ಕಟ್ಕೊಂಡಿರೋ ಎತ್ತಿ ನೋಡಿದ್ರೆ ಏನಂತೆ? ಏನು ಬೇರೆ ಜೊತೆ ಇದಾನ? ಬೇರೆ ಜೊತೆ ಇದೆಯಾ ನೀನು? ನೀವು ಇವತ್ತು ಹಿಂಗೆ ಮಾತಾಡೋರು, ನೀವು ಯಾರನ್ನ ಕಟ್ಕೊಂಡಾಗ್ಲೇ ನಿಮ್ಗೆ ಮಾನ ಮರ್ವದಿ ಹೋಗ್ಲಿಲ್ಲ. ನಾ ಎರ್ತಿ ಕೊಟ್ಟು ಮಾತಾಡೋರು ನಿಮಗೆ ಮಾನ ಮರ್ವದಿ ಹೋದದ? ಹೇಳ್ತಿರಲ್ಲ, ಮಾತಾಡ್ತಿರಲ್ಲ ನೀವು. ಹಾಂ,
ಲೇ, ಈಗೇನೀಗ ಅಂತ ನಿಂದು ಏನು ಹೇಳೋದೇನು ಏನ್ಲೇ?
ನನ್ಗೆ ಅದೆಲ್ಲ ಗೊತ್ತಿಲ್ಲ ನನಗೆ ರೀ. ನನ್ಗೆ ಏನು ನೀವೇನಾರು ಅನ್ಕೊಳ್ಳಿ, ನನಗೆ ನೀವು ಅನ್ಯಾಯ ಮಾಡಬೇಡಿ, ನೀವು ನನಗೆ ಅನ್ಯಾಯ ಮಾಡಬೇಡಿ ನೀವು.
ಓಹೋ, ಅವತ್ತಿನ ಆಗ್ತಿತ್ತಿಲ್ವಾ? ಅಲ್ಲಿ ಇಲ್ಲಿ ಎಲ್ಲ ತಿರ್ಕೊಂಡು ಮುಗ್ದೋದ್ಮೇಲೆ ಹಳೆ ಗಂಡನ ಪಾದ್ವೆಗತಿ ಅನ್ಕೊ ಬಂದಿದ್ದೀಯಾ? ನೋಡ್ಕೊಂಬಲಿ, ಒಳ್ಳೆ ಮಾತಲ್ಲಿ ಹೇಳ್ತಾವ್ನಿ. ಬಾಲ್ಯತವಾಗಿದ್ರೆ ಈ ಮಾತುಕತೆನೇ ಬೇರೆ ಆಗವು. ಇದು ಅಂಗಡಿ, ಜನಗಳು ನಮ್ಮನ್ನೇ ನೋಡ್ತಾವ್ರೆ. ಒಳ್ಳೆ ಮಾತಲ್ಲಿ ಹೇಳ್ತಾವ್ನಿ, ಸುಮ್ಮನೆ ಬಾಯಿ ಮುಚ್ಕೊ ಹೊಂಟೋಗು. ಯಾವ ಗಂಗೆ ಕತ್ತಿಗೆ ತಾಳಿ ಕಟ್ಟಿದ್ನೋ ಅವತ್ತಿಗೆ ನೀನು ನನ್ನ ಪಾಲು ಸತ್ತೋದೆ ಅಂತಲೇ ನಾನು ತೀರ್ಮಾನ ಮಾಡ್ಕೊಂಡೆ ನಾನು ಮದುವೆ ಆಗಿದ್ದು ಅವಳನ್ನ. ಇಲ್ಲಾಂದ್ರೆ ಯಾಕೆ ಮದುವೆ ಆಯ್ತಿದ್ದೆ ನಾನು? ಯಾಕಾಯ್ತಿದೆ ಹೇಳು? ನಿನ್ನಿಂದ ನಾನು ಅವಳನ್ನ ಅವಳು ಮದುವೆ ಆಗಂಗಾಯ್ತು. ಇವತ್ತು ನಾನು ನಂಬ್ಕೊ ಬಂದು ಅವಳಿಗೆ ನಾನು ಅನ್ಯಾಯ ಮಾಡೋಕ್ಕೆ ನಾನು ರೆಡಿ ಇಲ್ಲ, ಸರಿಯಾ?
ಹಂಗ ನನಗೆ ಅನ್ಯಾಯ ಮಾಡಿರ ನೀವು ಅವಳಿಗೋಸ್ಕರ?
ಸುಮ್ಮನೆ ಬಾಯಿ ಮುಚ್ಕೊ ಹೋಗು ಇಲ್ಲಿಂದ ಅಂತ ಹೇಳ್ತಾ ಇರೋದು ನಿನಗೆ. ಇಳಿಸುತ್ತೀನಿ ಸರಿಯಾಗಿ ಈಗ ಮರುವದಿ ನಿಮ್ಮ ಮಗು ನೀನ ದರ್ದ್ರ ಮುಂಡೆ. ಏನು ನಿನ್ನ ಮಾತುಕತೆ ನಿಂದು? ಯಾಕೆ ಸುಮ್ಮನೆ ಇಲ್ಲಾದ್ರೂ ಮಾತಾಡೋಕ್ಕಿಲ್ಲ ಅನ್ಕೊ ಬಂದಿದ್ದೆ ಇಲ್ಲಿಗೆ? ನನಗೆ ಸುಮ್ಮನೆ ಕೋಪ ಹತ್ತಿಸಿದ್ರು ನಾನು ಒಂಥರ ಹುಚ್ಚು ಆಮೇಲೆ ನಾನು ಸರಿಯಾಗಿ ಇಳಿಸ್ ಕಳಿಸ್ಬಿಡ್ತೀನಿ ಮರುವದಿ ನಿನಗೆ.
ಏನಾರು ಮಾಡಿ, ನನಗೆ ಗೊತ್ತಿಲ್ಲ ಅದು. ಈಗ ಚಿನ್ನು ಯಾವ ಪರಿಸ್ಥಿತಿಲಿ ಅವಳೆ ಗೊತ್ತ್ರಿ ನಿಮಗೆ? ಯಾವ ಪರಿಸ್ಥಿತಿಯಲ್ಲಿ ಅವಳೆ ಗೊತ್ತಾ?
ಏನು ಬರ್ಬರ್ ಹೋಗಿ ಬಂದಿದ್ದು? ಬಂದು ಹೋಗ್ಲಿ ಹೋಗು ಅಂತೆ, ಮಕ್ಳಿದ್ರು ಅಷ್ಟೇ ಸತ್ರು ಅಷ್ಟೇ ಕಣ.
ನೋಡ್ದಪ್ಪ, ನೋಡ್ದ, ಆ ಆ ಮುಂಡೆಯಿಂದ, ದರಿದ್ರ ಮುಂಡೆಯಿಂದ ಎಣ್ಣೆ ಎತ್ತಿ ಕಟ್ಕೊಬಿಟ್ಟು ನೀನು ಇವತ್ತು ನಾನು ಲೆಕ್ಕಕ್ಕೆ ತಕತೆ ಇಲ್ವಲ್ಲ ನೀನು? ಹಾಂ, ನನ್ನ ಮಗಳು ಬೇಕಾಗಿಲ್ವ ನಿನಗೆ? ನಾನೇನೋ ಬೇಡ ಕಣಪ್ಪ, ನಿನ್ನ ಮಗಳು ನಿನಗೆ ಬೇಡ ಅಂದಮೇಲೆ.
ಹಾಂ, ಮಗಳು ಅವಳಿಗೆ ಅಪ್ಪನ ಪ್ರೀತಿ ಇರ್ತಾನೆ, ನನಗೂ ಮಗಳು ಅಂತ ಪ್ರೀತಿ ಬಂದದು. ನಿನಗೆ ಗಂಡನ ಪ್ರೀತಿ ಇರ್ತಾನೆ. ಒಳ್ಳೆ ಮಾತಲ್ಲಿ ಹೇಳ್ತಾವ್ನಿ, ಸುಮ್ಮನೆ ಹೊಂಟೋಗ್ಬಿಡು. ಸುಮ್ಮನೆ ನನಗೆ ಬಾಯಿಗೆ ಬಂದ ನನ್ನ ಕೈಲಿ ಉಗಿಸ್ಕೊಬೇಡ ನಿಮ್ಮ ಮಗು ನಿನ್ನ ಬಡ್ಡಿ ದರದ್ರ ಬಡ್ಡಿ.
ಅಲ್ಲ, ನನ್ನ ಮಗಳ ಪರಿಸ್ಥಿತಿ ಏನಾಯ್ತು ಏನು ಅಂತ ವಿಚಾರಿಸ್ತಾರೆ ನೀನು ಹಿಂಗೆಲ್ಲ ಮಾತಾಡ್ತಿರಲ್ಲ ನೀವು. ಏನಾಯ್ತು ಏನು ಅಂತ ಒಂದು ಮಾತು ಕೇಳ್ತಾ ಇದ್ದೀರಾ ನೀವು?
ಏನು ಕೇಳ್ಬೇಕು ನೀನೆ? ಏನು ಕೇಳಬೇಕು ಅಂತ ಏನು ಕೇಳಬೇಕು ಅಂತ ನಿಮ್ಗೆ ಹೇಳ್ತಿರೋದು ನಾನು? ಓ ಪರವಾಗಿಲ್ವಲ್ಲ, ನೀನು ಸುಮಾರಾಗಿದ್ದೀಯೇ. ನಾನೇನು ಕೇಳಕ್ಕಿಲ್ಲ ನಾನು. ಯಾರು ಇರ್ಬೋದು, ಯಾರು ಸಾಯ್ಬೋದು. ಸಾಯೋರ್ನ ಯಾಕೆ ಸಾಯಿರಿ ಅನ್ನಕ್ಕಿಲ್ಲ, ಉಳಿಯೋರು ಯಾಕೆ ಉಳ್ದಿರಿ ಅನ್ನಕ್ಕಿಲ್ಲ ನಾನು. ಎಲ್ಲನೂ ಮುಗ್ಸೀನಿ ನಾನು, ಬೇಕಾದಷ್ಟು ಮಾಡೀವ್ನಿ. ಉಳ್ಸ್ಕೊಳ್ಳೋ ಯೋಗ್ಯತೆ ಇಲ್ದಾನೆ ಬುಟ್ಟಾಕಿವ್ನಿ. ನಾನು ತಲೆಗೆಡ್ಸ್ಕೊಳಕಿಲ್ಲ.
ಅಲ್ಲ ಕಣ್ರಿ, ಚಿನ್ನು ಪರಿಸ್ಥಿತಿ ಹಂಗಾಗದೆ ಗೊತ್ತ್ರಿ? ರೀ, ಡೈವರ್ಸ್ ನೋಟಿಸ್ ಕಳ್ಸೋನೆ ಕಣ್ರಿ ಅವನು ಶಿವರಾಜ. ಡೈವರ್ಸ್ ನೋಟಿಸ್ ಕಳ್ಸೋನೆ, ಬೆಣ್ಣನ್ ಭಾಳ ಹಾಳಾಗ್ ಕುಂತದೆ. ನೀವು ಕೇಳೋಕೆ ರೆಡಿ ಇಲ್ವಲ್ಲ ನೀವು. ಇಷ್ಟೆಲ್ಲ ಆಗದೆ ಏನು ಎಂತು ಏನಾಗಿರೋದು ಅನ್ನೋದು ಒಂಚೂರಾರೆ ನಿಮ್ಗೆ ಇಲ್ವಲ್ಲ ಕಾಳಜಿ. ನಾವು ಏನು ಅನ್ಯಾಯ ಮೋಸ ಮಾಡಿದೋ? ನನ್ನ ಮಗಳು ನಾನು ಅಂತ ಮೋಸ ಅನ್ಯಾಯ ಏನ್ರಿ ಮಾಡಿದೋ ನಿಮಗೆ?
ಲೈ, ಒಳ್ಳೆ ಮಾತಲ್ಲಿ ಹೇಳ್ತಾನೆ ನೋಡು, ನನಗೆ ನನ್ನ ಕೈ ಬಾಯಿಗೆ ಬಂದಾಗ ಉಗಿಸ್ಕೊಬೇಡ ನೀನು, ಸರಿಯಾ? ಸುಮ್ಮನೆ ನೀನು ಹೊಂಟೋಗ್ಬಿಡು. ಅಲ್ಲ ಕಲೆ, ಎರಡು ತಿಂಗಳು ನೀನು ಹೋಗಿದ್ಕೆ ನಾನೇ ಮದುವೆ ಆದ್ನಲ್ಲ ಪಾಪ ಒಯ್ಯದ್ದ ಒಂದೂವರೆ ವರ್ಷದಿಂದ ಮಗಿನ ಸಾಕೊಂಡು ಒಂದು ವರ್ಷ ತುತ್ತದಲ್ಲ, ಅವ್ನಿಗೆ ಹೆಂಗೆ ಅನ್ಸ್ಬೇಡ? ಅವನೇ ಒಳ್ಳೆ ಅನ್ಬೇಕು ಇವತ್ತಿನ ಕಾಲಕ್ಕೆ. ಹಾಂ, ನಿನ್ನ ಮಗಳಿಗೆ ಜ್ಞಾನಿ ತಿಳಿ ಎತ್ತಿತ್ತಿಲ್ವ ಅವಳು? ಈಗ ನನ್ನ ದೊಡ್ಡದಾಗಿ ನ್ಯಾಯ ಕೇಳಕ್ಕೆ ಬಂದ್ಬಿಟ್ಟಲ್ಲ ನೀನು, ಉಡ್ಸಿತ್ತಿಲ್ವ ನೀನು ನಿನ್ನ ಮಗಳನ್ನ? ಹಂಗೆ ಹಿಂಗೆ ಅಂತ ನ್ಯಾಯ ಕೇಳ್ತಾ ಇದ್ದಿಲ್ಲ. ಹಸ್ಮಗಿನ ಬಿಟ್ಬಿಟ್ಟು, ಹಾಂ, ಹಸ್ಮಗಿನ ಬಿಡ್ಸ್ಬಿಟ್ಟು ನೀನು ಆ ಹೆಣ್ಣ ಕರ್ಕೊಂಡು ತಿರುಗ್ತಾ ಇದ್ದಿಲ್ಲ, ಅವಳು ಭಾಳ ಜೀವನ ಹಾಳು ಮಾಡ್ತಿರೋಳು ನೀನು. ನಾನು ಯಾಕೆ ತಲೆ ಕೊಡೋಣ ಅದಕ್ಕೆಲ್ಲವ? ನಾನು ಯಾಕೆ ತಲೆ ಕೊಡೋಣ ಅಂತ? ನನಗೂ ಅದಕ್ಕೂ ಸಂಬಂಧನೇ ಇಲ್ಲ, ನನಗೆ ಬೇಕಾಗೂ ಇಲ್ಲ ನನಗೆ.
ಅಲ್ಲ ಕಣ್ರಿ, ಅಷ್ಟು ಬೇಡವಾಗ್ಬಿಟ್ವ ನಾವು? ಅಷ್ಟು ಬೇಡವಾಗ್ಬಿಟ್ರು ಏನ್ರಿ ನಾವು? ಅಲ್ಲ ಆಯ್ತು, ಈಗ ಏನು ಆಟ ಮಾಡ್ಕೊಂಡು ಕುಂತವಳೆ, ನಾನು ಇರಕ್ಕಿಲ್ಲ ಔಷಧಿ ಕುಡಿತೀನಿ, ನಾನು ನ್ಯಾಣಕತ್ತೀನಿ, ನಾನು ನನ್ನ ಗಂಡ ಬೇಕು ನನಗೆ ಅಂತ ಆಟ ಮಾಡ್ತಾ ಕುಂತವಳೆ. ಅವನು ಡೈವರ್ಸ್ ನೋಟಿಸ್ ಕಳ್ಸವನೆ, ಏನು ಮಾಡಬೇಕು ಅಂತಾನೆ ಗೊತ್ತಾಯ್ತಾ ಇಲ್ಲ. ನಡೀರಿ ನೀವು, ನನಗೆ ಗಂಡನಾಗಿದ್ದವ್ರು ಸಿಕ್ಕಿಲ್ಲ, ಅವಳನ್ನ ಹೆಂಗಾರು ಮಾಡಿ ಅವಳ ಗಂಡ ಮನೆಗೆ ಸೇರಿಸಿ ನಡೀರಿ ನೀವು.
ನೀನು ಕಿತ್ಕೊಬರಕ್ಕೆ ನೀನು ನಾನು ಒಂದು ಮಾಡ್ಕ ಅವೆಲ್ಲ ನನಗೆ ಆಯ್ಕಿಲ್ಲ. ನನಗೆ ಅವಳು ಸವಾಸವೇ ಬೇಡ. ನಾವು ಹೇಳ್ದಾಗ ಕೇಳ್ಕೊಂಡಿದ್ದಿದ್ರೆ ಇವತ್ತು ಜೀವನ ಎಷ್ಟು ಚೆನ್ನಾಗಿರೋದು ಗೊತ್ತಾ? ಓಹೋ, ಅವ್ರ ಆಟದ ಮೇಲೆ ಇವ್ರ ಆಟದ ಮೇಲೆ ಮಾಡ್ಬಾರ್ದು ಕೆಲಸ ಮಾಡೋಕೆ ಹೋಗಿ ಇವತ್ತು ನಮ್ಮ ಮನೆಯನ್ನೇ ಹಾಳು ಮಾಡಿ ಕುಣ್ಸ್ಬಿಟ್ಟಿದ್ದೀನಿ ನೀನು. ಸುಮ್ಮನೆ ಜಾಸ್ತಿ ಮಾತಾಡಿ ನನಗೆ ಬಿ ಪಿ ರೇಸ್ ಮಾಡಬೇಡ. ಜನಗಳು ನೋಡ್ತಾವ್ರೆ ಅನ್ಕೊಂಡು ನಾನು ಬಾಯಿ ಮುಚ್ಕೊಂಡು ಇಷ್ಟು ಶಾಂತಿಯಾಗಿ ಮಾತಾಡ್ತೇವೆ ನಾನು. ನನ್ನ ಕೈಲಿ ಸರಿಯಾಗಿ ಇಳಿಸ್ಕೊಬೇಡ. ಅವಳು ಬಾಳೋದ್ರೆಷ್ಟು, ಬಿಟ್ರೆಷ್ಟು, ಹಾಳು ಬಿದ್ದೋದ್ರೆಷ್ಟು, ಅವ್ರವ್ರ ಜೀವನ ಅವ್ರವ್ರು ಹಾಳು ಮಾಡ್ಕೊಂಡು ನಾವೇನು ಮಾಡೋಕ್ಕಾಗದು? ಅದಕ್ಕೂ ನನಗೂ ಸಂಬಂಧ ಇಲ್ಲ. ನನ್ನ ಏನು ಕೇಳೋಕೆ ಹೋಗ್ಬೇಡ, ಹೇಳೋಕೆ ಹೋಗ್ಬೇಡ ನೀನು.
ಹಂಗಂದ್ರೆ ಅದದ ಏನ್ರಿ ಹೆಚ್ಚು ಕಮ್ಮಿ ಮಾಡ್ಕೊಂಡು ಸತ್ತೋಗ್ಲಿ ಅಂತ ಹಿಂಗಂತ ಇದೀಯ ನೀನು? ಆಸ್ತಿ ಬದುಕು ಉಳ್ಕತ್ತದೆ ಅಂತ ಹೆಂಗು ಎರಡನೇ ಮದುವೆ ಆಗಿದೆ, ಉಡ್ಸ್ತೀಯೇ ಒಂದು ಮಗಿನ? ನಿನ್ಗೇನಪ್ಪ, ನನ್ನ ಮಗಳನ್ನ ಇಲ್ದವ್ರು ನಾನು ನಾನು ಒಳೆಯ ಬಾವೆ ಬಿದ್ದು ಸಾಯ್ಬೇಕಾಯ್ತದೆ. ನನ್ನ ಮಗಳು ನನಗೆ ಬೇಡವಾ? ನಿನಗೇನೋ ಬೇಡ ನಿನಗೆ? ಈ ಕಿರಿ ಹೆಂಡ್ತಿ ಕಟ್ಕೊಂಡಿದ್ಯಲ್ಲ, ಈಗೇನು ಹುಡ್ತದೆ ಮಗನೇ?
ಹಾಂ.
ಉಂಕತ್ ಹೋಗು, ನನಗೆ ಬೇಡಕತ್ತೆ, ನನಗೆ ಬೇಡಕತ್ ಹೋಗು. ನೀವು ನೀನು ಬೇಡ, ನಿನ್ನ ಮಗಳು ಬೇಡಕತ್ ಹೋಗು. ಇಷ್ಟೆಲ್ಲ ನೀನು ದುರಾಂಕಾರದಲ್ಲಿ ಮಾತಾಡಿದ್ರೆ ಇಲ್ಲಿ ಯಾರು ಎದ್ರಕೊಂಡು ಹಿಡ್ದೋರು ಯಾರೂ ಇಲ್ಲ. ನಿನ್ನ ದುರಾಂಕಾರದ ಮಾತ್ಕೊಳ್ಳ ಅಂತ ನಡ್ಸ್ಬೇಡ ನೀನು, ಬಾಯ ಮುಚ್ಕೊಂಡು ಹೋಗು.
ಒಳ್ಳೇದಾಯ್ಕಿಲ್ಲ, ನಿಜವಾಗ್ಲೂ ಒಳ್ಳೇದಾಯ್ಕಿಲ್ಲ ನಿನಗೆ. ನನ್ನ ಎಷ್ಟು ಅಯ್ಯೋ ಅಪ್ಪ ಅನಿಸ್ತಾ ಇದೆಯೋ, ಅನುಭವಿಸಿ ಅನುಭವಿಸ್ತೀಯ ನೀನು.
ಆಯ್ತು ಆಯಿತು ಹೋಗು, ಆಯಿತು, ಅನುಭವಿಸ್ರು ಅನುಭವಿಸ್ತೀನಿ ನಾನು. ನೀನು ತಲೆಗೆಡ್ಸ್ಕೊಬೇಡ ನೀನು ನನ್ನ ಬಗ್ಗೆ, ನೀನು ನೀನು ತಿಕ್ಕ ನೀನು ತೊಳ್ಕೊ ಹೋಗು.
ನೋಡ್ ನೋಡ್, ನಿನ್ ದುರಂಕಾರಕ್ಕೆ ಬೆಂಕಿ ಕೈ ಹೆಂಗ್ ಮಾತಾಡಿಯ ನಿನ್ ದುರಂಕಾರ ಬಾ, ನಿನ್ ದುರಂಕಾರ ನೋಡಪ್ಪ, ನಿನ್ ದುರಂಕಾರ ಎಷ್ಟು ಮಟ್ಗದೆ ಅಂದ್ಬಿಟ್ಟು ಉದ್ದಾರ ಹಾಕಿಲಕ್ಕಂತ ಹೋಗು ನೀನು.
ಓ ಆಯ್ತು ಹೋಗು, ನಾನು ಉದ್ದಾರ ಆಗದ ಸಿಕ್ಕಿಲ್ಲ, ಆಳ್ ಬಿದ್ದವ್ರು ಸಿಕ್ಕಿಲ್ಲ, ಹೋಗು. ಇಲ್ಲಿ ನಿಂತ್ಕೊಬೇಡ. ನಿಮ್ಮ ಮಗು ನಿನ್ನ ಮೊಕ ಸೇರ್ಸ್ಕೊಂಡು ಕಳಿಸ್ತೀನಿ ಬಡ್ಡಿ ನಿನ್ನ ದರ್ದ್ರ ಬಡ್ಡಿ. ಓ ಕರ್ಕೊಂಡು ಕರ್ಕೊಂಡು ಸುತ್ತಿಸ್ಬಿಟ್ಟು ಅವೆಲ್ಲ ಚೆಂಗಲ್ಗೆಡ್ಬಿಟ್ಟು ಬಂದೋಳೆ. ಈಗ ಒಂದು ಮಾಡ್ಬೇಕಂತೆ ಒಂದ ನೀನು ಕಂಡಿಲ್ಲ ಒಂದು ಮಾಡೋಕ್ಕೆ, ನಾನು ಬೇರೆ ಬರ್ತೀನಿ ಬಾ ಒಂದು ಮಾಡೋಕ್ಕೆ. ಸುಮ್ಮನೆ ನಿಂತ್ಕೊಬೇಡ ಇಲ್ಲಿ, ಹೋಯ್ತಾರೆ ನೀನು. ನಿನ್ನ ಯೋಗ್ಯತೆಗೆ ಇಷ್ಟು ಬೆಂಕಿ ಕ ನೀನ ಉಗ್ಗಿದ್ ಕಳ್ಸೋ ನಿನ್ನ ಮಾನ ಮರೋದಿಲ್ಲ ನಿನಗೆ. ಇನ್ನೇನು ಒಂದು ವರ್ಷದಿಂದ ಒಯ್ದ ಕಾದದೆ, ಇನ್ನೆಷ್ಟು ದಿವಸ ಅಂತ ಕಾದದು? ಆದ್ರೆ ಅಲ್ಲಿ ಹೋಗು, ನಿನ್ನ ಮಗಳು ಓದ್ತಾನೆ ನೆಮ್ಮದಿಯಾಗಿ ಬಾಟ ಮಾಡ್ಕೊಬೋದಳ. ಓಹ್, ಇನ್ನೊಂದು ಸತಿ ನಾನು ಹಂಗೆ ಅಂಗಡಿ ತಕ್ಕೋದ್ರೆ ಸೈಜ್ಗಳು ತಕ್ಕ ತಲೆ ಮೇಲೆ ತಕ್ಕೊಡ್ತೀನಿ, ಹೋಗ ಕರ್ದೆ.
ಥು, ನಿನ್ ಬಾಳಿಗೆ ಬೆಂಕಿ ಇಕ್ಕ, ನಿನ್ ಮನೆ ಹಾಳಾಗ. ನೀನು ತಿನ್ಕಾಳ, ನಿನ್ನ ಎರ್ತಿ ಕಿರಿ ಎರ್ತಿ ತಿನ್ಕಾಳ ನಿನ್ನ ನಿನ್ನ ಬಾಯಲ್ಲಿ ಮುನ್ನಾಕ. ನೀನು ಬರ್ ಬರ್ ಬಂದು ಸಾಯೋದಕ್ಕಲ್ಲ ನಾವು ಎಷ್ಟು ಕಣ್ಣೀರು ಹಾಕ್ತಾ ಇದ್ದಾವೋ, ನಾವು ಎಷ್ಟು ಕಣ್ಣೀರು ಅಯ್ಯೋ ಅಪ್ಪ ಅಂತವ ನಿಂಗೆ ತರ್ತಾನೆ ಇದ್ದಾನೆ ನಿನಗೆ. ನನ್ನ ಮಗಳು ಎಷ್ಟು ಸಾಪ ಧೂಪ ಹಾಕೊಳ್ಳೋ ತಟ್ಟೆ ತರ್ತದೆ.
ಏನ ಅದೇನಂದ ಬಾ, ನಿಮ್ಮ ಮಗುನ ಹೋದ್ರೆ ಹೆಂಗೆ ಹೋಯ್ತೀನಿ ಗೊತ್ತಿಲ್ಲ.
ಅನುಭವಿಸ್ತೀಯ, ಅದಕ್ಕೆ ಬಂದೀವ, ಅದಕ್ಕೆ ಅದಕ್ಕೆ ಬಾ, ನಿನ್ ಕೈ ಕಾಲು ಸೇದೋಯ್ತವೆ.
ಹೋಗೋ ನಿಮ್ಮ ಮಗುನ್ ಹೋಗು, ಬಾಯಿ ಮುಚ್ಕೊಂಡು ಬಂದಿರುವೆ ಇಲ್ಲಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.